ಕೊಂಡು ಭೋರ್ಗರೆತಿರುವಂತಹ ಯಮುನಾ ನದಿ ದಾಟಿ ಆ ಕಡೆ ಹೋಗಿ ಗೊಲ್ಲರ ಮನೆಯಲ್ಲಿ ಬಿಟ್ಟು ಬಂದ ನನ್ನ. ನೀನ್ ಅಟ್ಲೀಸ್ಟ್ ಒಬ್ಬ ಸಾರಥಿ ಮನೆಯಲ್ಲಿದ್ದಿ, ರಥ ಕುದುರೆ ಖಡ್ಗ ಬಿಲ್ಲು ನೋಡಾರ್ ನೋಡ್ತಿದ್ದೆ. ನಾನು ಅದು ನೋಡ್ಲಿಲ್ವೇ? ನಾನು ಆಟ ಆಡಿದ್ದೆಲ್ಲ ಆ ಗೋಪ ಗೋಪಿಯರ ಜೊತೆಗೆ ಆಟ ಆಡುದು, ಚಿನ್ನಿ ದಾಂಡು ಗೋ ಚೆಂಡು ಇಂಥದ್ದು ಆಡ್ಕೊಂಡೇ ಇದ್ದದ್ ನಾನು. ಕಲೀಲೇ ಇಲ್ಲ, ನಾನು ಶಾಲೆಗೆ ಹೋಗ್ಲಿಲ್ಲ. ಕೊನೆಗೆ ಕಂಸನ್ ಕೊಂದ ಮೇಲೆ ನಮ್ಮ ಅಪ್ಪ ವಸುದೇವ ನಾನು ಕಳಿಸಿದ್ರು, ಇದಕ್ಕೆ ಹೋಗೋ ನೀನು ಕಲ್ತ್ವಾ ಸಂದೀಪನಿ ಕಡೆಗೆ ಅಂತ. ನಾನು ಕಲೀಲೇ ಇಲ್ಲ. ಕೊನೆಗೆ ಯಾವ ದೇಶದ್ದು ರಾಜ ಆಗ್ಲೇ ಇಲ್ಲ, ನಾನು ಯಾವತ್ತೂ ರಾಜ ಆಗ್ಲಿಲ್ಲ. ಆದ್ರೆ ನನಗೆ ನಿನಗೆ ವ್ಯತ್ಯಾಸ ಏನ್ ಗೊತ್ತಾಯ್ತೇನೋ, ನಾವು ಮಾಡಿದಂತ ಆಯ್ಕೆಗಳು. ನಿನಗೆ ಬೇಕಾದಷ್ಟು ಆಯ್ಕೆ ಇತ್ತು, ನೀನು ಹುಡುಕಾಡಿ ದುರ್ಯೋಧನನ ಆರಿಸ್ಕೊಂಡೆ ಸ್ನೇಹಿತ ಅಂತ ಹೇಳಿ. ನಾನು ಬೇಕು ಅಂತ ಪಾಂಡವರ ಜೊತೆಗಿದ್ದೆ. ಯಾವಾಗ ನೀನು ಸತ್ಯವನ್ನ ಧರ್ಮವನ್ನ ಆರಿಸಿಕೊಂಡು ಅದರ ಹಿಂದೆ ಹೋಗ್ತೀಯೋ ನಿನ್ನ ಜೀವನದ ಗತಿನೇ ಬೇರೆ ಆಗತ್ತೆ. ನೀನು ಅನ್ಯಾಯವನ್ನ ಅಧರ್ಮವನ್ನ ಆರಿಸಿಕೊಂಡು ಹೋದಾಗ ನಿನ್ನ ಜೀವನ ಯಶಸ್ಸು.